ಇದು ನಮ್ಮ ಹಿಂದೂ ಧರ್ಮಕ್ಕೆ ಕಳಂಕ ತಂದಿದೆ. ಕಾರಣ, ಅವರು ಆ ದಿನ ಕ್ಯಾಮ್ರಾವನ್ನು ತೆಗೆದರು ಎರಡು ಗಂಟೆಗೆ. ಪುನಃ ಅಲ್ಲಿದ್ದಂತ ಮೌಲಾನ ನಿಲ್ಲಬಾರದು, ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊಳ್ಳುತ್ತೇನೆ. ಹಲೋ ಹಿಂದೂ ಕಾರ್ಯಕರ್ತರೇ.
तुझा कोण काढला. नंबर तीन, मस्जिद रात्री पाच वाजता मस्जिद पाच वाजता तुम्ही नमाज केला, त्यावेळेला तिथं कुराण आहे काही नाही तुम्हाला याची कल्पना. अकरा पाच पंचवीस रोजी मौलाना मौलाना किंवा त्याचा विस्तव आहे तो कंटिन्यू अकरा वाजेपर्यंत कसा राहिला कागदाचा विस्तव. नंबर सहा, रात्री बंदोबस्त आहे. प्रत्येक घटनेमध्ये आम्ही आमच्या कुराण जाणारे लोक आमचे नीच पद्धतीचे लोक.
ಈ ಫೋಟೋ ಕೊಡಾಕತ್ತಲ್ಲ ಇಲ್ಲ ಆಫೀಸ್ ಬಂದು ಬಿಟ್ಟ ಅಂತ ಹೇಳಿದ, ಅದೇ ಬಿಟ್ಟಾಗಿಲ್ಲ ಅವರು. ಹೆಲ್ಮೆಟ್ ಹಾಕಾಕತ್ತಾರ.
ಯಾರು ಹಾಕತ್ತಾರ?
ಇಲ್ಲ, ರಿಸೈನ್ ಎಲ್ಲಿ ಕೊಟ್ಟಿದ್ದು?
ಮತ್ ತಗೊಂಡಾರಲ್ಲ ಬೇರೆದಾರ ಒಬ್ರು.
ಯಾರ?
ಅವ್ರು ಆಫೀಸ್ನಾಗ.
ಆಫೀಸ್ ಬಾಯ್ ತಗೊಂಡಾರ.
कृपया सर्व हिंदू बांधवांना विनंती की कृपया त्यांनी शांतता पाळावी. समस्त हिंदू बांधवांना विनंती ಅಂದ್ರೆ कृपया ಎಲ್ಲರೂ ಶಾಂತಿ ಇರಿ, कृपया ಎಲ್ಲರೂ ಶಾಂತಿ ಇರಿ. आज संती बसवा गावामार्फत, हिंदू संघटनेमार्फत व हिंदू समाजामार्फत.
ಮುಸ್ಲಿಂ, ಸಿಖ್, ಇಸಾಯಿ ಭಾಯಿ ಭಾಯಿ ಅಂತ ಹೇಳುವಂತ ಸಂಸ್ಕೃತಿ ಹೊಂದಿನವರ ನಾವು ಭಾರತೀಯರ. ಯಾವ ಧರ್ಮದನು ಗ್ರಂಥ ಅದ್ರ ಪ- ಯಾವುದೋ ಒಂದು ಪುಸ್ತಕ ಸುಟ್ಟಿದ್ರ ಅದು ಖಂಡನೀಯ, ನಾವು ಅದನ್ನ ನಿಷೇಧಿಸ್ತಾ ಇದೀವಿ. ಆದ್ರ ಆತ್ರದು ನೋವ, ಆತ್ರದ್ದು ಒಂದು ಕಾರಣ ಕಣ್ಣು ಎದುರುಗಡೆ ಇಟ್ಟ ಅಮಾಯಕ ಹಿಂದೂ ಬಾಂಧವರ ಮೇಲೆ ಅತ್ಯಾಚಾರ ಮಾಡೋದ ಎಲ್ಲಿವರೆಗೆ ಸರಿ? ನಾವ ಈಗ ಎಲ್ಲರೂ ಮಾತಾಡಿದಾರೆ, ಮತ್ತೆ ನಾವು ರಿಪೀಟ್ ಮಾಡಕ್ ಹೋಗೋದಿಲ್ಲ. ಇದು ಒಂದು ಷಡ್ಯಂತ್ರ, ಇದು ಒಂದು ಸಾಮಾನ್ಯ ಮತ್ತೆ ಅಮಾಯಕ ಜನರಿಗೆ ಅತ್ಯಾಚಾರ ಮಾಡುವಂತ, ಅವ್ರಿಗೆ ತ್ರಾಸ ಕೊಡುವಂತ ಒಂದು ಷಡ್ಯಂತ್ರ ಅಂತ ಪ್ರತಿಯೊಬ್ಬರು ಮಾತಾಡ್ತಾ ಇದ್ದಾರೆ. ಇವತ್ತೈದು ಕೊನೆ ದಿವಸ. ಇಲ್ಲಿಂದ ಮುಂದ ಪೊಲೀಸರು ಎಲ್ಲಿ ಸಂತಿ ಬಸವಾರದಾಗ ಹೋಗಿ ಯಾರೇ ಅಮಾಯಕ ಹುಡುಗರಿಗೆ ಎತ್ತಿ ತಂದ ಹೊಡೆಯೋದ್ ಕೆಲಸ ಮಾಡಕತ್ರ, ನಾವೇನ ಗೌರ್ಮೆಂಟ್ ಇಲ್ಲ, ಗೌರ್ಮೆಂಟ್ ನಮ್ದು ಅಲ್ಲ, ನಮ್ಗೆ ಗೊತ್ತಿದೆ. ಆದ್ರೆ ಕಾನೂನು ವ್ಯವಸ್ಥೆ, ನ್ಯಾಯ ವ್ಯವಸ್ಥೆನೂ ಇದೆ. ನಾವು ಮೊದಲು ಪ್ರಶಾಸನಕ್ಕೆ ಪಾರ್ಟಿ ಮಾಡಿ ಹೈಕೋರ್ಟ್ ಮಟ್ಟ ಹೋಗಿ ನಿಮ್ಮ ನೌಕರಿಗಳಿಗೆ ತೊಂದರೆ ಬರುವಂತ ಕೆಲಸ ಮಾಡಕ್ ಹಿಂದ್ ಮುಂದೆ ನೋಡೋರಿಲ್ಲ. ನಿಮ್ ಬಗ್ಗೆ ನಮ್ಗೆ ಗೌರವ ಇದೆ, ನಿಮ್ ಬಗ್ಗೆ ನಮ್ಗೆ ಹೆಮ್ಮೆ ಇದೆ. ನೀವು ಒಳ್ಳೆಯವ್ರ ಅಂತ ನಮ್ಗೆ ಗೊತ್ತಿದೆ. ಆದ್ರ ಪ್ರೆಷರ್ ಕೆಲಸ ಮಾಡೋದು ಮಾಡಕ್ ಹೋಗ್ಬೇಡ್ರಿ. ಯಾವ್ದು ಸರ್ಕಾರ, ಯಾರು ಅಧಿಕಾರಿಗಳಿಗೆ ಯಾರಿಗೂ ಪರ್ಮನೆಂಟ್ ಇಲ್ಲಿ ಯಾರು ಇಲ್ಲ. ಆದ್ರ ನಾವು ಬೆಳಗಾವಿಯಲ್ಲಿ ಇರುವಂತ ಹಿಂದೂ ಮುಸಲ್ಮಾನ್ ಬಾಂಧವರ ಒಂದು ಸೌಹಾರ್ದದ ಮುಂದೆ ಇರ್ಬೇಕಂತ ಅನಿಸ್ತಿದ್ರ ನಾ ಜಿಲ್ಲಾಧಿಕಾರಿ ಅವ್ರಿಗೂ ಮತ್ತು ಪೊಲೀಸ್ ಕಮಿಷನರ್ ಅವ್ರಿಗೂ ಇಬ್ರಿಗೂ ವಿನಂತಿ ಮಾಡ್ತೇನೆ, ಇದು ಬಗೆಹರಿಸ್ರಿ, ಮುಗಿಸ್ರಿ. ಇನ್ನು ಅಮಾಯಕ ಜ ಹುಡುಗರಿಗೆ ಎತ್ತಿ ತಂದ ಹೊಡೆಯೋದ ಇಂಥ ಕೆಲಸ ಆಗ್ಬಾರ್ದು. ನಾವು ಹಿಂದೂ ಬಾಂಧವರ ಬಲಿ ಹಾಕಿ ಗೊತ್ತಿಲ್ಲ.
ಮನ್ಯಾಗ ಕುಡ್ರೋದೂ ಇಲ್ಲ. ಇಲ್ಲಿನ ಮುಂದ ಇಲ್ಲಿ ನಿನ್ನೆ ಮಟ್ಟ ನಿಮ್ಗ ಒಂದು ಅವಕಾಶ ಕೊಟ್ಟಿದ್ದು, ನೀವು ಎನ್ಕ್ವೈರಿ ಮಾಡ್ತಾ ಇದ್ದೀರಿ, ಏನೇನೋ ಮಾಡ್ತಾ ಇದ್ದೀರಿ. ಆದ್ರೆ ಎನ್ಕ್ವೈರಿ ಮಾಡ್ತಾ ಇಲ್ಲ, ಅಮಾಯಕ ಹುಡುಗರಿಗೆ ಎತ್ತಿ ತಂದ ಅವ್ರಿಗೆ ಹೊಡೆಯೋದ್ ಕೆಲಸ ಮಾಡ್ತಾ ಇದ್ದೀರಿ. ಮತ್ತ ಅದೆಲ್ಲ ವಿಡಿಯೋ ಶೂಟಿಂಗ್ ಕೂಡ ಇದಾವೆ. ಯಾರ್ಯಾರಿಗೆ ಕೈ ಎತ್ತಾಕ ಬರ್ಬಾರ್ದು, ಕಾಲ್ ನಡ್ಯಾಕ ಬರ್ಬಾರ್ದು ಅಂತ ಹುಡುಗರು ಕರ್ಸಿ ನಾವು ವಿಡಿಯೋ ಮಾಡಿ ಇಟ್ಟಿದ್ದೀವಿ. ನೀವು ನಾಳೆ ನಾವು ಮಾಡಿಲ್ಲ ಅಂತ ಹೇಳ್ಬೋದು, ನಮ್ಗೆ ಗೊತ್ತಿದೆ. ಕಾನೂನ, ಪೊಲೀಸ್ ಸ್ಟೇಷನ್ ಎಲ್ಲ ಮುಗಿಸಿ ಪಿ ಎಚ್ ಡಿ ಮಾಡಿ ಇಲ್ಲಿ ಮಟ್ಟ ಬಂದಿದ್ದೇವೆ. ಅದಕ್ಕೆ ನಮ್ಗೆ ನ್ಯಾಯ ವ್ಯವಸ್ಥೆನೂ ಗೊತ್ತಾ, ಪೊಲೀಸರ ಬಗ್ಗೆ ಗೌರವನೂ ನಮಗ್ ಬಹಳ ಇದೆ. ಆದ್ರೆ ಪೊಲೀಸರು ಯಾರಿಗೆ ಪ್ರೆಷರ್ ಕೆಲಸ ಮಾಡಬಾರಂತ ಅವ್ರಿಗೂ ಕೈ ಮುಗಿದು ವಿನಂತಿ. ನೀವು ಇಲ್ಲಿವರೆಗೆ ಆಗಿಂದ ನಾವೆಲ್ಲರೂ ಮರೀಲಿಕ್ಕೆ ತಯಾರಿದ್ದೀವಿ. ಆದ್ರ ಇಲ್ಲಿನ ಮುಂದೆ ಯಾವ ಅಮಾಯಕ ಹುಡುಗ ಮೇಲೆ ಅತ್ಯಾಚಾರ ಆದ್ರ ಸಂತಿ ಬಸ್ವಾಡದಲ್ಲಿ ಮತ್ತೆ ಪೊಲೀಸ್ ಗಾಡಿ ಹೋದ್ರ ನಾವು ವಿಚಾರ ಮಾಡ್ತೀವಿ ಅಂತ ನಿಮ್ಗೆ ನಾವು ಧಮಕಿ ಕೊಡ್ತಾ ಇಲ್ಲ, ಕೆಟ್ಟ ಅಂತ ಇಲ್ಲ. ಕಾನೂನು ವ್ಯವಸ್ಥೆ ಇದೆ ಭಾರತ ದೇಶದಲ್ಲಿ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬರ್ದು ಇಟ್ಟಿದಾರಂತ ಕೈಯಾಗ ಬರೀ ಬುಕ್ ತಗೊಂಡು ನಾವು ತಿರ್ಗಂಗಿಲ್ಲ, ಸಂವಿಧಾನ ಓದಿದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಶಿವಾಜಿ ಮಹಾರಾಜರ ನಮ್ಮ ನಡವಳಿಕೆವಾಗಿದ್ದಾರೆ. ಅದಕ್ಕೆ ನಮಗ್ ಗೊತ್ತಾ ಕಾನೂನ ಸಂವಿಧಾನ. ಅದಕ್ಕೆ ನಾವು ವಿನಂತಿ ಮಾಡ್ತಾ ಇದೀವಿ. ಈಗೂ ನಾವೆಲ್ಲರೂ ಇಲ್ಲಿ ಸೇರಿನಂತವ್ರ, ಇದು ಯಾವ್ದು ಪಕ್ಷದ ಹೋರಾಟ ಅಲ್ಲ, ಯಾವ ಪಾರ್ಟಿದಲ್ಲ, ಯಾರ ಪರವಾಗಂತಲ್ಲ. ಸಂತಿ ಬಸ್ವಾಡದಲ್ಲಿ ಅಮಾಯಕ ಹುಡುಗರ ಮೇಲೆ ನಡೀತಾ ಇರೋದು ಏನು ಅತ್ಯಾಚಾರ ಇದೆ, ಅದನ್ನ ನಿಂದಿರಬೇಕು. ಮತ್ತು ನಮ್ಮ ಹಿಂದೂ ಬಾಂಧವರ ಮೇಲೆ ಏನು ಅತ್ಯಾಚಾರ ಮಾಡ್ತಾ ಇದ್ದಾರೋ ಅದನ್ನ ನಿಂದಿರ್ಬೇಕಂತ ಒಂದು ವಿನಂತಿ ಮಾಡುವಂತ ಇದೊಂದ ಹೋರಾಟ. ಇಲ್ಲೆಲ್ಲ ನಮ್ಮ ಅಕ್ಕ ತಂಗಿಯರು ಕೂಡ ಬಂದಿದ್ದಾರೆ. ಅವ್ರ ಕಡೆ ನೋಡ್ಬೇಕು ಪ್ರಶಾಸನ, ಇಲ್ಲಾರ ಅವರ ನಾವು ಮುಸಲ್ಮಾನ್ ಬಾಂಧವ್ರಿಗೂ ವಿನಂತಿ ಮಾಡ್ತೇನೆ. ನವ ನೀವ ಇಲ್ಲಿ ಬೆಳಗಾವಿಯಲ್ಲಿ ಇರೋದಿದೆ, ಅದಕ್ಕೆ ಸುಳ್ಳು ಏನಾರ ಮಾಡ್ಕೊಂಡು ಅದು ಬೆಳೆಸಿ ಹಿಂದೂ ಮುಸಲ್ಮಾನ ಒಂದು ವಾದ ಇಲ್ಲಿ ಬೆಳಿಬಾರ್ದು, ಆ ಥರದ್ದು ಪ್ರಯತ್ನ ಮಾಡುವಂತ ಕೆಲಸ ನಮ್ಮ ಎಲ್ಲರದು ಇದೆ, ನಮ್ಮದು ಇದೆ, ನಿಮ್ಮದು ಇದೆ. ಆಗಿನ ಘಟನೆ ಸರಿನೋ ತಪ್ಪೋ ಆಗೇತೋ ಇಲ್ಲೋ ಈ ಥರದ್ದು ಎನ್ಕ್ವೈರಿ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ಲಿ. ಆಗಿದ್ರ ಯಾರು ತಪ್ಪುಗಸ್ತಿದಾರೋ ಅವ್ರಿಗೆ ಶಿಕ್ಷೆ ಮಾಡ್ರಿ. ಆದ್ರ ಅಮಾಯಕ ಹುಡುಗರಿಗೆ ಏನ್ ಶಿಕ್ಷೆ ಮಾಡ್ತಾ ಇದ್ರಿ, ಇದು ಬಹಳ ತಪ್ಪ. ತಹಸೀಲ್ದಾರ್ ಆಫೀಸಲ್ಲಿ ಆತ್ಮಹತ್ಯೆ ಆಯ್ತು, ಅದು ಎನ್ಕ್ವೈರಿ ಆಗ್ತಾ ಇಲ್ಲ, ಮುಚ್ಚಾಕ್ತೀರಿ. ಮತ್ತೆ ಯಾರಿಗಾರ ಬಡ್ರ ಅದು ಮುಚ್ಚಾಕ್ತೀರಿ. ಇದ್ರ ಬಗ್ಗೆ ಬಹಳ ಇಂಟ್ರೆಸ್ಟ್. ಇದು ಏನ್ ನಮಗೆ ಗೊತ್ತಾಗ್ತಾ ಇಲ್ಲ. ಇದು ಸಂಶಯ ಬೆಳೆಸುವಂತ ಕೆಲಸ ಮಾಡ್ತಾ ಇದ್ರಿ, ಇದು ಸರಿಯಲ್ಲ. ಆಮ್ही सगळ्यांना विनंती करतो ಸಂತಿ ಬಸವಾಡ
ಕಂಪ್ಲೇಂಟ್ ನಲ್ಲಿ ಹೇಳ್ತಾರೆ, ಮಧ್ಯ ಮಧ್ಯರಾತ್ರಿಯಲ್ಲಿ ನಮ್ಮ ಮಸ್ಜಿದ್ನಲ್ಲಿರುವ ಕುರಾನದ ಚಾವಿ ತಗೊಂಡು ಚಾವಿ ತೆಗೆದು ಅದರಲ್ಲಿರುವ ಕುರಾನ್ ತೆಗೆದು ಮತ್ತೆ ಚಾವಿ ಹಚ್ಚಿ ಚಾವಿ ಮೇಲ್ಗಡೆ ಇಟ್ಟು ಅದನ್ನು ಹೊಲದಲ್ಲಿ ಹೋಗಿ ಸುಟ್ಟಿದ್ದಾರೆ ಅಂತೇಳಿ. ಇದು ಒಂದು ಷಡ್ಯಂತ್ರ. ಯಾವುದೇ ತರದ ಅಂತ ನಮ್ಮ ಹಿಂದೂ ಜನ ಎಂತ ಮಾಡುವುದಂತ ಮಾಡುವುದಲ್ಲ ಇದು. ಯಾಕಂದ್ರೆ ನಡೆದಿದ್ದಂದ್ರೆ ಇದು ಲವ್ ಜಿಹಾದ್ ಅಂತ ಒಂದು ವಿಷಯದಿಂದ ನಡೆದಿದ್ದು. ಅಲ್ಲಿ ಒಂದು ನಮ್ಮ ನಾಯಕ ಸಮಾಜದ ಹುಡುಗಿಯನ್ನು ಹೋದು ಅದು ಒಂದು ಹದಿನೈದು ದಿನ ಆದ್ಮೇಲೂ ಅವ್ರ ಮುಖಂಡರಿಗೆ ನಾವು ಹೇಳಿದ್ವಿ, ಆ ಹುಡುಗಿನ ತಂದು ಕೊಡಿ ಅಂತೇಳಿ. ಆ ಮುಖಂಡರು ಎರಡು ದಿನ ಜವಾಬ್ದಾರಿ ತಗೊಂಡಿದ್ರು. ಅದಾದ ನಂತರ ಮೂರ್ ದಿನ ಆದ್ರೂ ಆ ಹುಡುಗಿ ನಮಗೆ ತಂದು ಕೊಟ್ಟಿಲ್ಲ. ತಂದು ಕೊಟ್ಟಿಲ್ಲ ಅನ್ನೋ ಒಂದು ಕಾರಣಕ್ಕೆ ನಾವು ಅವ್ರ ಮನೆಗೆ ಹೋಗಿದ್ವಿ. ಒಂದ್ ಎರಡ್ ನೂರು ಜನ ನಾವು ಹೋದ್ವಿ. ನಮ್ಮ ಹುಡುಗಿ ಹೋಗಿದೆ, ನಮ್ಮ ಹುಡುಗಿನ ತಂದು ಕೊಡಿ ಅಂತೇಳಿ. ಆ ಹುಡುಗಿ ನೀವು ನಮ್ಮ ಮನೆ ಕಡೆ ಹಾಕಿ ಕೆಳ ಬಂದ್ರಿ, ನಿಮ್ದು ಏನು ಪವರ್ ಇದೆ ನಾನು ನೋಡ್ತೀನಿ, ನೀವು ಇಲ್ಲಿ ಬರೋ ಹಕ್ಕಿಲ್ಲ, ಅವ್ರು ಬೇರೆ ನಾವು ಬೇರೆ, ನಾವು ಇದಕ್ಕೆ ಯಾವುದೂ ಸಂಬಂಧ ಇಲ್ಲ ಅಂತಂದ್ರು. ಇದಾದ ನಂತರ ಹದಿನೈದು ದಿನದಲ್ಲೇ ಕಬ್ರಿಸ್ತಾನ ಹೊಡಿ ಒಂದು ಹುನ್ನಾರ ಮಾಡಿದ್ರು. ಕಬ್ರಿಸ್ತಾನ ಹೊಡೆದಿದ್ದು ಅವರೇ, ಅದನ್ನು ಹೊಡೆದು ಹುನ್ನಾರ ಮಾಡಿ ಎಫ್ I R ಮಾಡಿದ್ರು. ಅದಾದ ನಂತರ ಪಂಚಾಯತಿಯಲ್ಲಿ ಎಲ್ಲ ಮೀಟಿಂಗ್ ಕೂಡಿದ್ರು. ಅವ್ರ ಬಗ್ಗೆ ನಾವು ಚರ್ಚೆ ಮಾಡಿಕೊಳ್ಳ ಇಲ್ಲ, ಈ ವಿಷಯ ಬಿಟ್ಟುಬಿಟ್ಟು ಇಲ್ಲಿ ನೀರೇ ಮುಗಿಸ್ಕೊಡ್ರು ಅಂತಂದ್ರು. ತದನಂತರ ನಮ್ಮ Belagavi B R P S ದಿಂದ ಮತ್ತು ಪಂಚಾಯತಿ ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿದ್ರು, ಪ್ರತಿಯೊಂದು ಕಾರ್ನರ್ ನಲ್ಲಿ ಕ್ಯಾಮ್ರಾ ಕಂಪಲ್ಸರಿ ಅಳವಡಿಸ್ಬೇಕಂತೇಳಿ. ಅದೇ ರೀತಿ ಕ್ಯಾಮ್ರಾ ಇತ್ತು. ಈ ಕ್ಯಾಮ್ರಾ ಇದ್ರು ಇವರು ಷಡ್ಯಂತ್ರದಿಂದ ಹನ್ನೊಂದು ಹನ್ನೊಂದನೇ ತಾರೀಕ ರವಿವಾರ ಒಂದೂವರೆಗೆ ಕ್ಯಾಮ್ರಾ ಯಾರಿಗೆ ಪಂಚಾಯತಿಗೆ ಇನ್ಫಾರ್ಮೇಶನ್ ಇಲ್ಲ, B R P S police ಸ್ಟೇಷನ್ಗೆ ಇನ್ಫಾರ್ಮೇಶನ್ ಇಲ್ಲ. ಅಲ್ಲಿರೋ ಪೊಲೀಸರು ನಮ್ಮ ಊರಲ್ಲಿ ಮೂರು ತಿಂಗಳ ಪೊಲೀಸರು ಇದ್ದಾರೆ, ಯಾವ ಪೊಲೀಸರಿಗೆ ಅವರು ಇನ್ಫಾರ್ಮೇಶನ್ ಕೊಟ್ಟಿಲ್ಲ. ಸಿ ಸಿ ಟಿವಿ ತೆಗೆದ್ರು, ಮೌಲಾನ ಊರಿಗೆ ಕಳಿಸಿದ್ರು, ಆಮೇಲೆ ಕುರಾನ್ ಸುಟ್ಟೈತೆ ಅಂತ ಹಬ್ಬಿದ್ರು. ಇದರಲ್ಲಿ ಪೊಲೀಸರವ್ರು ಬಂದು ಅನ್ನೋನ್ ಪರ್ಸನ್ ಅಂತೇಳಿ ತಗೋಬೇಕಾಯ್ತು. ಬಟ್ ಅದನ್ನ ಅನ್ಯ ಧರ್ಮದವರು ಹಿಂದೂಗಳು ಇದನ್ನ ಮಾಡಿದ್ದಾರೆ ಅನ್ನೋ ಒಂದು ಮುದ್ದ ಕೊಟ್ರು. ಇನ್ನೊಂದು ಹೇಳ್ಬೇಕಂದ್ರೆ ಅಲ್ಲಿ ಒಂದು ಡಾಗ್ ಸ್ಕ್ವಾಡ್ ಬಂದು ಆ ನಾಯಿ ಅದನ್ನು ಮೂಸಿ ಅಲ್ಲೇ ಅವ್ರಿರೋ ಒಂದು ಮುಸ್ಲಿಂ ಜನಾಂಗದ ಹುಡುಗನನ್ನೇ ಬೊಗಳಿದ್ರು, ಅದನ್ನ ಅಲ್ಲೇ ಮುಚ್ಚಿ ಹಾಕಿದ್ರು ಇವರು. ಇದು ಖಂಡನೀಯ. ನಮ್ಮ ಹಿಂದೂಗಳ ಮೇಲೆ ಆಗುತ್ತಿರುವ ಒಂದು ದೌರ್ಜನ್ಯ, ಇದನ್ನ ಖಂಡನೀಯ. ಇದು ಯಾವುದೇ ತರ ನಮ್ಮಲ್ಲಿ ನಡೆಯಲ್ಲ. ಇನ್ನು ಮುಂದೆ ನಮ್ಮಲ್ಲಿ ಯಾವುದೇ ರೀತಿಯ ಲವ್ ಜಿಹಾದ್ ಆಗ್ಲಿ ಇಂಥ ಪ್ರಕರಣ ಆಗ್ಬಾರ್ದು. ಇದನ್ನ ನಾವು ಖಂಡಿಸ್ತೀವಿ. ಇದು ನಮ್ಮ ಊರಿಂದ ಅಷ್ಟೇ ಬಂದಿದ್ವಿ. ಇನ್ನು ಮುಂದೆ ಇಂಥದ್ದೇನಾದ್ರೂ ಘಟನೆ ಆದ್ರೆ ಪ್ರತಿ ಎಲ್ಲರೂ ಬಂದು ನಾವು ಇದನ್ನು ಖಂಡಿಸ್ತೀವಿ. ನಮಗೆ ಈ ಹಿಂದೂಗಳ ಮೇಲೆ ಆಗುತ್ತಿರುವ ಶೋಷಣೆ ಖಂಡನೆ. ಇದನ್ನು ಪೊಲೀಸರು ವೆರಿಫಿಕೇಶನ್ ಅಂತೇಳಿ ನಮ್ಮ ತಿಳಿದಂತ ಹುಡುಗರನ್ನ ಕರ್ಕೊಂಡು ಹೋಗಿ ಐದೇ ದಿನ ಅವ್ರನ್ನ ಇಟ್ಟು ಹೊಡಿಯು ಬಡಿ ಮಾಡ್ತಾ ಇದ್ದಾರೆ. ಈಗ ನಮ್ಮ ಸಂತಿ ಬಸ್ತಾಡ ಅಂದ್ಕೂಡಲೇ ಕಂಪನಿಯಿಂದ ಕೆಲಸದಿಂದ ತೆಗೆಯುವಂತ ಹುನ್ನಾರ ನಡೀತಿದೆ. ಅವ್ರಿಗೇನು ಗೊತ್ತು, ಸಂತಿ ಬಸ್ತಾಡದವ್ರು ಕೆಟ್ಟ ಅಂತ ಒಂದು ಪ್ರತಿಬಿಂಬ ಬೀರಿರುತ್ತೆ. ಅಲ್ಲಿರೋ ಎಲ್ಲ ದುಡಿಯುತ್ತಿರುವಂತ ಮಕ್ಕಳ ನೀವು ಸಂತಿ ಬಸ್ತಾಡದವರು ನೀವು ಕೆಲಸ ಬಿಟ್ಟು ಹೋಗಿ, ಇದೊಂದು ನಡೀತಾ ಇದೆ. ಯಾಕಂದ್ರೆ ಯಾವುದೋ ಒಂದು ಕಾರಣದಿಂದ ನಮ್ಮ ಹುಡುಗರು ಓದೋ ಹಾಕಿದ್ರೆ ಆ ಹುಡುಗರ ತಂದೆ ತಾಯಿನ ಕಾಪಾಡ್ಬೇಕು, ಬೆಳೆಸ್ಬೇಕು ಅನ್ನೋದ ಹುಡುಗರ್ದೊಂದು ಆಶಾ ಕುಂದಿ ಹೋಗ್ತದೆ. ಅವ್ರ ಕೆಲಸದಿಂದ ತೆಗಿತಾ ಇದ್ದಾರೆ. ಪೊಲೀಸರು ಅವರಿಗೆ ವಿನಂತಿ ಐತಿ, ನಮ್ಮ ಹಿಂದೂ ಮೇಲೆ ದೌರ್ಜನ್ಯ ಮಾಡಬೇಡ್ರಿ, ಫೇರ್ ಇನ್ವೆಸ್ಟಿಗೇಷನ್ ಮಾಡಿ, ಅವ್ರನ್ನೂ ಇನ್ವೆಸ್ಟಿಗೇಷನ್ ಮಾಡಿ, ನಮ್ಮನ್ನು ಇನ್ವೆಸ್ಟಿಗೇಷನ್ ಮಾಡಿ. ಡಾಗ್ ಸ್ಕ್ವಾಡ್ ನಲ್ಲಿ ಡಾಗ್ ಬಂದು ಏನದು ಅವ್ರು ಮುಸ್ಲಿಂ ಯುವಕನನ್ನ ಮುಸಿದಿತ್ತಲ್ಲ, ಅದ್ರ ಬಗ್ಗೆ ನೀವು ವೆರಿಫಿಕೇಶನ್ ಮಾಡಿ. ಯಾಕಂದ್ರೆ ಹಿಂದೂ ಮಕ್ಕಳು ಸುಮ್ಮನೆ ಓದೋದು ಬಡಿಯೋದು ಮಾಡಕ್ ಹೋಗ್ಬೇಡಿ, ಎಲ್ಲರೂ ಮಕ್ಕಳೇ. ಇದು ಒಂದು ಧರ್ಮದ ಆಗ್ಬಾರ್ದಿತ್ತು. ಇದು ನಮ್ಮಲ್ಲಿ ಯಾರೋ ಹಿಂದೂ ಇಂತ ಮಾಡುವಂತದ್ದಲ್ಲ. ನಮ್ಮ ಹಿಂದೂ ಅವರು ಇಂತ ಯಾವುದೋ ಹುನ್ನಾರ ಕೈ ಹಾಕಲ್ಲ. ಇದು ಒಂದು ಷಡ್ಯಂತ್ರ. ಈ.